ಈ song actually I don't know, ನಾನು ಇದನ್ನ ಹೇಳ್ಬೋದಾ ಇಲ್ಲೋ ಗೊತ್ತಿಲ್ಲ.
ಖುಷಿ ಆಗತ್ತೆ ನಮಗೆ.
ಸರ್ ಹೇಳ?
ಹೇಳಿ ಹೇಳಿ.
ಆಕ್ಚುಲಿ ನಾಗೇಂದ್ರ ಪ್ರಸಾದ್ ಅವರು ಈ ಒಂದು ಸಾಂಗ್ನ ಕ್ರಿಯೇಟ್ ಮಾಡಿ ಹುಟ್ಟಾಕ್ಬಿಟ್ಟು ಟೀಮಿಗೆ ಕೊಟ್ರು. ಆ ಟೀಮಲ್ಲಿ ಫಸ್ಟ್ ಸಾಂಗ್ ಅಲ್ಲಿ ಏನಂತಾರೆ, ಇಂತಿಂತವ್ರು ಮಾಡ್ಬೇಕು ಅಂತ ಡಿವೈಡ್ ಆಗಿರುತ್ತಲ್ಲ, ಡಿವೈಡ್ ಆಗಿತ್ತು. ಬಟ್ ಈ ಸಾಂಗ್ ನಂದಾಗಿರ್ಲಿಲ್ಲ, ಈ ಸಾಂಗ್ ನನಗೆ ಅಂತ ಬರ್ದಿರ್ಲಿಲ್ಲ. ಸೊ ಒಂದು ಕ್ರಿಯೇಟ್ ಆಗಿತ್ತು. ಕ್ರಿಯೇಟ್ ಆದ್ಮೇಲೆ ನಾನು ಕೇಳಿದೆ, "Wow, this is such a beautiful song" ಅಂತ ನನ್ಗೆ ಅನ್ನಿಸ್ತು. ನಾನು ಆಮೇಲೆ ಕೇಳಿದೆ ಸರ್ನ, ಸರ್ ನನ್ನ ಸಾಂಗ, ನಂದು ಕಿಶನ್ ಸಾಂಗ್ ಅಂತ ಅಂದ್ಬಿಟ್ಟು. ಬಟ್ ಆಮೇಲೆ ಹೇಳಿದ್ರು, ಇಲ್ಲಮ್ಮ ಇಲ್ಲಮ್ಮ, ಅದು ಬೇರೆ ಟ್ರ್ಯಾಕ್ ಅದು ಅಂತ ಹೇಳಿದ್ರು. ಬಟ್ ಲೇಟರ್ ಅದನ್ನ, I don't know, manifestation works ಅಂತ ಹೇಳ್ತಾರಲ್ಲ, ನಾನು ನಿಜವಾಗ್ಲೂ ಅವ್ರಿಗೆ ಯಾವತ್ತೂ ನಾನು ಯಾವ ಟೀಮ್ ಅವ್ರಿಗೂ ಕೇಳಿಲ್ಲ, ಈ ಸಾಂಗ್ ನನ್ಗಿದ್ದಿದ್ರೆ ನಿಜವಾಗ್ಲೂ ಖುಷಿ ಆಗ್ತಿತ್ತು ಅಂತ ನಾನು ಡೇವಿಡ್ ಸರ್ ಹೇಳಿದೆ. But miracle happened at the end. ಈ ಸಾಂಗ್ ನನಗೂ ಕಿಶನ್ ಅವ್ರಿಗೂ ಮಾಡಿಸಿದ್ರು. Thank you so much sir, ಈ ಒಂದು ಬ್ಯೂಟಿಫುಲ್ ಸಾಂಗ್ನ ನಮಗೆ ಕೊಟ್ಟಿದ್ದಕ್ಕೆ. ಆ್ಯಂಡ್ ನಾಗೇಂದ್ರ ಪ್ರಸಾದ್ ಸರ್, ನೀವು ಇದೊಂದು ಬ್ಯೂಟಿಫುಲ್ ಆಗಿರುವಂತಹ ಸಾಂಗ್ನ ನಮಗೆ ಬರ್ದಿದ್ದಕ್ಕೆ ನಿಜವಾಗ್ಲೂ ಖುಷಿ ಆಗ್ತದೆ. And yeah, <laughs> thank you, thank you so much sir. ಮಾತಾಡಿ ಪ್ಲೀಸ್, ಪ್ಲೀಸ್ ಮಾತಾಡಿ.
ಆಕ್ಚುಲಿ ನಾನು ಈ ಸಾಂಗ್ನ ಎರಡು ಸರಿ ಶೂಟ್ ಮಾಡಿದ್ದೀನಿ. ಬಟ್ ಈ ತಂಬೂರಿ ಸಾಂಗ್ ಎರಡು ಸರಿ ಶೂಟ್ ಮಾಡಿದ್ದೀನಿ, ಬಟ್ ಅದಕ್ಕೆ ಬೇರೆ ಹೀರೋಯಿನ್ ಇದು. ಆಕ್ಚುಲಿ ನನ್ಗೆ ಈ ಮೂವಿ ಫಸ್ಟ್ ಬಂದಾಗ, I mean, ನಾನೊಂದು budding star, just starting off. So sir ನನ್ನ ಜೊತೆ ಆಕ್ಚುಲಿ ಸ್ಟಾರ್ಬಕ್ಸ್ ಅಲ್ಲಿ ಒಂದ್ ದಿವಸ ಬಂದು ಮೀಟಿಂಗ್ ಕೂತಾಗ ಅವ್ರು ಫಸ್ಟ್ ಹೇಳಿದ್ದು, "ಕಿಶನ್ ಅವರೇ, ಒಂದು ಮೂವಿ ಇದೆ Pen Drive ಅಂತ." ನಾನು ಆಕ್ಚುಲಿ ಅವ್ರನ್ನ ಬ್ಲ್ಯಾಂಕ್ ಆಗಿ ನೋಡಿದ್ದೆ. ಅಂಡ್ ನಾನು ರೆಡಿ ಇರ್ಲಿಲ್ಲ ಮೊದಲನೇದಾಗಿ, because I was ತುಂಬಾನೇ ತುಂಬಾನೇ ಭಯ ಇತ್ತು, because ಜನ ಹೇಗೆ ತಗೊಳ್ತಾರೆ. ನಾನು ಆಕ್ಚುಲಿ ಮೂವೀಸ್ ಅವಾಗ ಸ್ಟಾರ್ಟ್ ಮಾಡ್ತಾ ಇದ್ದಿದ್ದು. I think three meetings or four meetings ಮಾಡಿದೀವಿ ಸರ್ ಜೊತೆಗೆ. ಅದಾದ ನಂತರ ಸರ್ ಕನ್ವಿನ್ಸ್ ಮಾಡಿದ್ರು ದಟ್ ನೀವು ಮಾಡಿ, ಅದು ಚೆನ್ನಾಗಿರುತ್ತೆ, ಟ್ರಸ್ಟ್ ಮೀ ಅಂತ. ಅಂಡ್ ಫಸ್ಟ್ ಡೇ ಶೂಟ್ ಆದ್ಮೇಲೆ I think ನಾನ್ ಮಾಡಿರೋಷ್ಟು ಮಜಾ ಯಾರು ಮಾಡಿಲ್ಲ ಈ ಸೆಟ್ ಅಲ್ಲಿ, <laughs> because ನಾನು ಬರೀ ತರಲೆ ಮಾಡಿದೀನಿ, ಎಲ್ಲರಿಗೂ ಹಿಂಸೆ ಮಾಡಿದೀನಿ. ಅಂಡ್ ಕೆಲವೊಂದ್ಸರಿ ಡೇವಿಡ್ ಸರ್ ಬಂದು ನಮ್ಮಿಬ್ರನ್ನ ಸಪ್ರೇಟ್ ಸಪ್ರೇಟ್ ಆಗಿ ಕೂರ್ಸೋರು, ಶಾಟ್ಸ್ ನ ಸಪ್ರೇಟ್ ಆಗಿ ತೆಗೆಯೋರು, ಇವ್ರಿಬ್ರನ್ನ ಒಟ್ಟಿಗೆ ಬಿಡ್ಬೇಡಿ ಅಂತ ಹೇಳ್ತಿದ್ರು. So it was a wonderful experience. ಅದು ಬಿಟ್ರೆ ತನಿ ಸರ್ ಹೇಳ್ದಂಗೆ ಇವಾಗ ನಾ ಸ್ಟಾರ್ಟಿಂಗ್ ಅಲ್ಲಿ ಮೂವೀಸಿಗೆ ಬಂದಾಗ ಆಪರ್ಚುನಿಟಿ ಸಿಕ್ಕಿದಾಗ ಒಂದೊಂದ್ಸರಿ ಮೂವೀಸ್ ಕಂಪ್ಲೀಟ್ ಆಗಲ್ಲ ಅಥವಾ ಮೂವೀಸ್ ಮುಗಿಯಲ್ಲ. ಅಥವಾ ನಾವ್ ಇವಾಗ ಇದಕ್ಕಿಂತ ಮುಂಚೆ ನಾನು ಆಗ್ಲೇ ಎರಡು ಮೂವಿ ಮಾಡಿದ್ದೀನಿ, but it's still upcoming. So I feel very blessed that ಈ ಮೂವಿ ಆಕ್ಚುಲಿ ಕಂಪ್ಲೀಟ್ ಆಗಿ and it is going to be my first movie in the theatre ಅಂತ. So makes me really really happy, sir. Thank you so much. ಎಲ್ಲರೂ ಬಂದು ನೋಡಬೇಕು, and thank you so much for all the love.
ನಿನ್ ಫೀಮೇಲ್ ಫ್ಯಾನ್ಸ್ ನೋಡಿದ್ರೆ ಸಾಕು.
Thank you so much. Thank you everybody.
Thank you. Female fans.
ಇವರು ಕೊಡೋ ಟಾರ್ಚರ್ಗೆ ಸಿನಿಮಾ ಮಾಡೋಕ್ಕೆ ಆಗಲ್ಲ, ಸಿನಿಮಾ ಮಾಡೋದು ತುಂಬ ಕಷ್ಟಕರ ಆಗ್ಬಿಡ್ತದೆ. ಅದೇ ದೇಶಕ್ಕೆ ಗೊತ್ತು, ನಾನೇನು ಹೇಳುತ್ತೆ ಇನ್ನೊಂದೇನು ಬೇರೆ ವೇದಿಕೆ ಹೇಳ್ತೀನಿ. ಈ ಸಿನಿಮಾನ ರಿಲೀಸ್ ಮಾಡೋಕೆ ತುಂಬ ಓಡಾಡ್ತಿದ್ದಾಗ ನಾನು ಡೇವಿಡ್ಗೆ ಹೇಳಿದೆ. ಡೇವಿಡ್ಗಿಂತ ಜೊತೆಲಿ ಹನುಮಂತು ಅಂತ ಪಾಪ ನಿರ್ಮಾಪಕ ಹನುಮಂತ ರಾಜರು ಬಂದರು. ಅವ್ರು ನೋಡಿದಾಗ ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ಒಬ್ಬ ಬಿಲ್ಡರು ಒಂದು ಸಿನಿಮಾಗೆ ಬಂದು ಸಿನಿಮಾ ಮಾಡ್ತೀನಿ ಅಂತ ಹೇಳಿದಾಗ ವೆಂಕಟೇಶ್ ಟೈಗರ್ ವೆಂಕಟೇಶ್ ಕರ್ಕೊಂಡ್ಬಂದು ಪರಿಚಯ ಮಾಡಿಕೊಟ್ಟೋದ್ರು. ನಾನು ಇವಾಗ ಒಂದು ಖುಷಿ ಆಯಿತು, ವೆಂಕಟೇಶ್ ಅವರು ಟೈಗರ್ ವೆಂಕಟೇಶ್ ಅವರು ಹೇಳಿದ್ರಲ್ಲ ಲಯನ್ನು, ಒಬ್ಬ ನಿರ್ಮಾಪಕ ಬಂದು ನನಗೆ ತುಂಬ ಅನ್ಯಾಯ ಆಗಿದೆ, ಅವ್ರಿಗೆ ಅನ್ಯಾಯ ಆಗಬಾರ್ದು, ಅವ್ರಿಗೆ ಒಳ್ಳೇದಾಗಬೇಕು ಅಂತ ಹೇಳಿದಾಗ ಅದು ನಿಮ್ಗೆ ನನಗೆ ತುಂಬ ಖುಷಿ ಆಯಿತು. ಯಾವುದೇ ನಿರ್ಮಾಪಕ ಬಂದಾಗ ನಾನು ಪ್ರತಿಯೊಬ್ಬರು ಯಾವ ರೀತಿ ಸಹಾಯ ಮಾಡ್ಕೊಂಡು ನಾನು ಮಾಡ್ತೀನಿ. ಇವತ್ತಿನ ಎಲ್ಲ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾರೆ, ನನಗೇನು ಸಿಗುತ್ತೆ ಅಂತಾರೆ. ನಾನು ಹೇಳಿದೆ ನಿರ್ಮಾಪಕ ಒಳ್ಳೇದಾಗಬೇಕು ಅಂತ ಅದು ನನ್ನ ಮೈಂಡಲ್ಲೇ ಇರ್ತದೆ. ನಾನೇ ನಮ್ಮ ಚಂದನ್ ಸುರೇಶ್ ಅವ್ರು ಕರೆದು ಈ ಸಿನಿಮಾನ ತುಂಬ ಚೆನ್ನಾಗಿ ರಿಲೀಸ್ ಮಾಡಬೇಕು, ಯಾವ ಕಾರಣಕ್ಕೂ ಎಲ್ಲೂ ಕೊರತೆ ಆಗಬಾರ್ದು, ನಿನಗೆ ಏನು ತೊಗೊಳ್ತಿರ್ತಿಂತಾರೆ ಸಿನಿಮಾ ಮಾಡಿಕೊಡು ನಾನೇ ಹೇಳಿ ನಿಂತ್ಕೊಂಡು ಪ್ರೀತಿ ಥಿಯೇಟ್ರು ಪರ್ಸೆಂಟೇಜ್ ಹಾಕೋ ಥರ ಮಾಡಿಸಿ ನೋಡಿಕೊಂಡು ನಿರ್ಮಾಪಕರು ಒಳ್ಳೇದಾಗಬೇಕು ಜನಕ್ಕೆ. ಯಾಕಂದರೆ ಒಳ್ಳೆ ಸಿನಿಮಾ ಇದು. ಯಾಕಂದರೆ ಡೇವಿಡ್ ಅವರು ನನಗೆ ಗೊತ್ತಿದ್ದಂಗೆ ಬೇಲಿ ಅಂತ ಒಂದು ಸಿನಿಮಾ ನೋಡಿದೆ. ನಾನು ಸಿನಿಮಾ ನೋಡಿಲ್ಲ, ಅವ್ರ ಸಿನಿಮಾಗಳನ್ನ ಸಿನಿಮಾ ನೋಡಿದಾಗ ನನಗೆ ಇಷ್ಟ ಆಯಿತು, ಬೇಲಿ ತುಂಬ ಇಷ್ಟ ಆಯಿತು. ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ಲಿ ನಾನೇ ಓಪನ್ ಆಗೋದಕ್ಕೆ ಈ ಸಿನಿಮಾ ಕೊಡಲೇಬೇಕು ಅಂತ ಅವಾರ್ಡ್ನ ಇಷ್ಟಪಟ್ಟೆ. ಯಾಕಂದರೆ ಅಷ್ಟು ಚೆನ್ನಾಗಿತ್ತು ಕಂಟೆಂಟ್, ಚೆನ್ನಾಗಿ ನಿರ್ದೇಶನ ಮಾಡಿದ. ಪರವಾಗಿಲ್ಲ, ನಾನು ಡೇವಿಡ್ ಬಗ್ಗೆ ಏನೋ ಅಂದ್ಕೊಂಡಿದ್ದೆ, ತುಂಬ ರೆಸ್ಪೆಕ್ಟ್ ಇತ್ತು. Is very good technician. Technician support ಮಾಡಿದ್ರೆ ಸಿನಿಮಾಗಳು ಚೆನ್ನಾಗಿ ಮಾಡ್ಬೋದು. ಅದಕ್ಕೆ ನಮ್ಮೆಲ್ಲ ಕಲಾವಿದರು ಕೊಡಬೇಕು. ಅದು ತಕ್ಕನಾಗಿ ವೆಂಕಟೇಶ್ ಹೇಳಿದ್ರು, ನಿರ್ಮಾಪಕನಾಗಿ ಅದಕ್ಕೇನು ಒದಗಿಸ್ಬೇಕು, ಒದಗಿಸಿದ್ರೆ ನಮ್ಗೆ ಖುಷಿ, ಯಾವುದು ಕಾಂಪ್ರಮೈಸ್ ಆಗಬಾರ್ದು. ಸಿನಿಮಾ ಮಾಡೋಕ್ಕಿಂತ ಮುಂಚೆ ನಾವು ಯೋಚನೆ ಮಾಡ್ಬಿಟ್ಟು ಸಿನಿಮಾ ಬರಬೇಕು, ಇಲ್ಲ ಮಾಡಬಾರ್ದು ಸಿನಿಮಾ. ಯಾಕೆಂದ್ರೆ ಇವತ್ತು ತುಂಬ ಪೈಪೋಟಿ ಇಡೀ ದೇಶದಲ್ಲಿ. ಕರ್ನಾಟಕದಷ್ಟು ಕಷ್ಟ ಬೀಳ್ತಾರೆ ಪ್ರೊಡ್ಯೂಸರ್ ಬೇರೆ ಯಾರಿಲ್ಲ. ಎಲ್ಲ ಅವ್ರವ್ರ ಭಾಷೆಗಳನ್ನ ಎಲ್ಲ ಅವ್ರವ್ರ ಪ್ರೀತಿಸ್ತಾರೆ. ಮಲಯಾಳಿ ಹೋಗಿ ಜಾಸ್ತಿ ಹೋಗಲ್ಲ ಬೇರೆ ಸಿನಿಮಾಗಳ, ತೆಲುಗುಲಿ ಹೋಗಿ ಬೇರೆ ಹೋಗಲ್ಲ. ನಮ್ಮ ಕರ್ನಾಟಕದಲ್ಲಿ ತಮಿಳು, ಮಲಯಾಳಂ, ಕೇರಳ, ಒರಿಸ್ಸಾ ಎಲ್ಲ ಹೋಗ್ತದೆ. ನಾವು ದುರದೃಷ್ಟಕರ, ಏನು ಮಾಡ್ತೀರಾ, ನಮ್ಮ ಪರಿಸ್ಥಿತಿ ಹೆಂಗಿದೆ. ನಾವು ಅಷ್ಟಕ್ಕೆಲ್ಲ ಫೈಟ್ ಮಾಡಿ ಇವತ್ತು ನಮ್ಮ ಇಂಡಸ್ಟ್ರಿ ಉಳಿದಿದೆ ಅಂದರೆ ನಾವು ಇಲ್ಲ ಬರುತ್ತೆ. ಯಾಕೆಂದರೆ ಇತ್ತೀಚೆಗೆ ಏನಾಗಿದೆ, ತುಂಬ ಜನ ಬಂದು ಸಿನಿಮಾ ಗೊತ್ತಿಲ್ಲದೆ ಮಾಡೋದು ಜಾಸ್ತಿ ಆಗ್ಬಿಟ್ರೆ. ಪಾಪ ಅವ್ರು ತಪ್ಪಲ್ಲ. ಕೆಲವರು ನಮ್ಮಲ್ಲಿ ಏನೋ ಆಸೆ ಹುಟ್ಟು ಪೆನ್ ಇದು ಸ್ಯಾಟಲೈಟ್ ಹೋಗುತ್ತೆ, ಡಿಜಿಟಲ್ ಹೋಗುತ್ತೆ, ಅದು ಆಡಿಯೋ ಹೋಗ್ಬಿಡ್ತದೆ, ಯಾವುದು ಹೋಗಲ್ಲ. ಸಿನಿಮಾನ ಜನ ನೋಡಿ ಆಶೀರ್ವಾದ ಮಾಡಿದ್ರೆ ಅದೇ ಫಸ್ಟು. ಇನ್ನು ಮುಂದಕ್ಕೆ ಯೋಚನೆ ಮಾಡೋ ಸಿನಿಮಾ ಮಾಡೋ ಯಾರು ನಿರ್ಮಾಪಕರಿದ್ರೆ ಸ್ಯಾಟಲೈಟು, ಡಿಜಿಟಲ್ಲು ಅದು ಇದು ಯಾವುದು ಹೋಗಲ್ಲ. ಸಿನಿಮಾ ಜನ ಏನು ಮೊದಲಿತ್ತು ಕೋವಿಡ್ ಬರೋಕ್ಕಿಂತ ಮುಂಚೆ ಜನ ಬಂದು ಥಿಯೇಟ್ರು ಅದೇ ರೀತಿ ಬರ್ತದೆ, ಏನೂ ಆಗಲ್ಲ. ಚಿತ್ರರಂಗ ಯಾವತ್ತು ನಾವಿಲ್ದೇ ಇರ್ಬೋದು, ಚಿತ್ರರಂಗ ಇದ್ದೇ ಇರ್ತದೆ. ಒಳ್ಳೆ ಸಿನಿಮಾಗಳು ಬಂದೇ ಬರ್ತದೆ, ಒಳ್ಳೆ ಸಿನಿಮಾಗಳು ಬರಲಿ. ಇವತ್ತು ನಮ್ಮ ಥಿಯೇಟ್ರ್ ಮಾಲೀಕರು ಎಷ್ಟೋ ಜನ ನಿಜವಾಗ್ಲೂ ಎಷ್ಟೋ ಸಿನಿಮಾಗಳು ಇದು ಕ್ಲೋಸ್ ಹಾಕಾರೆ, ಯಾರು ಮುಚ್ಚಿಲ್ಲ. ಯಾಕೆಂದರೆ ಇಂಡಸ್ಟ್ರಿ ನಂಬ್ಕೊಂಡು ಅವರು ಅವತ್ತಿನ ಕಾಲದಲ್ಲಿ ಒಂದು ಮಾಡಿದ್ವಿ, ಯಾವ ಕಾರಣ ಕಲಿಬಾರ್ದು ಅಂತ ಇಂಡಸ್ಟ್ರಿಲಿ ಎಷ್ಟೋ ಜನ ಇದ್ದಾರೆ. ಅದರಿಂದ cinema Pen Drive is very good. ತುಂಬ ಜನ ಬಂದಿದೆ, ತುಂಬ ಜನ ಪಾತ್ರಗಳು ಮಾಡಿದರೆ. ಕಲಾವಿದರು ಪಾತ್ರನ ಕೊಟ್ಟಾಗ ಆ ಆ ಟೈಮಲ್ಲಿ ಅವರು ಪಾತ್ರಧಾರಿಗಳಾಗ್ತಾರೆ. ಅದು ಖುಷಿ ಆಗ್ತದೆ.